ಹಲೋ ಲತಾ, ಏನು ಮಾಡ್ತಾ ಇದೀಯವ?
ಏನಿಲ್ಲ ಕಣಂಟಿ, ಮನೇಲಿದ್ದೀನಿ.
ಮಗ ಜಿ ಎಮ್ ಸರ್ ಫೋನ್ ಮಾಡಿದ್ರು, ಆ, ನಾಳೆಗೆ ಮೂರು ಟಿಕೆಟ್ ತಕತ್ತೀನಿ, ಪಿಕ್ಚರ್ಗೆ ಹೋಗೋದ ಅಂದ್ಬಿಟ್ಟು ಬಂದಿಯಾ?
ಅಲ್ಲ ಕಣಂಟಿ, ಕೆಲ್ಸಕ್ಕೆ ಹೋಗೋದು ಬೇಡ ಬಂಟಿ, ಇದೇನು ಹಿಂಗಂತ ಇದ್ದೀರಿ ನೀವು?
ಹಂಗಲ್ಲ ಕಲ್ಲತ, ನಾನು ಹೇಳೋದು ಅರ್ಥ ಮಾಡ್ಕೋ. ಆ, ಯಾಕೆ ಗೊತ್ತಾ ನಾನು ಹೇಳ್ತಾ ಇರೋದು? ಜಿ ಎಮ್ ಸರ್ ಫೋನ್ ಮಾಡಿದ್ರು, ನಾನು ಮಾತಾಡ್ತೀನಿ ಇಲ್ಲಿ ಹೇಳ್ತೀನಿ, ಕೆಲ್ಸಕ್ಕೆ ಬಂದಿದ್ರು ಅಂತ ಬೇಕಾದ್ರೆ ಅಟೆಂಡೆನ್ಸ್ ಹಾಕ್ಸ್ತೀನಿ, ಬಂದ್ಬಿಡಿ ಕಮಲಮ್ಮ, ಕರ್ಕೊಂಡು ಲತ್ತನ ಅಂತ ಅಂದವ್ರೆ. ಅದಕ್ಕೆ ಕಣವ ನಿನಗೆ ಹೊಸ ಸೀರೆ, ಆಮೇಲಿಂದ ಹೋಟ್ಲಲ್ಲಿ ಊಟ ಎಲ್ಲನೂ ಕೊಡಿಸ್ಕೊಂಡು ಪಿಕ್ಚರ್ಗೆ ಹೋಗೋದ ಅಂತ ಅಂತವ್ರೆ. ನೀನು ಯಾಕೆ ಹಿಂಗೆ ಅಡಿಗೆ ನೀನು ಸಂಕೋಚ ಪಟ್ಟಿ ನೀನು? ಬಾಲತ ಓಟ್ ಬರದ, ಅವರು ಆಟನ ಹೆಂಗೆ ಸಾಕ್ಸ್ತೀನಿ ಅಂದ್ಮೇಲೆ ನಮಗೇನು ಬರೋ ಸಂಬಳ ಬರ್ತದೆ, ಆರಾಮಾಗಿ ತಿರ್ಗಾಡ್ಕೊಂಡು ಉಣ್ಕೊ ತಿನ್ಕೊಂಡು ಜಾಲಿಯಾಗಿ ಬರ್ಬೋತಾನೆ. ನೀನು ಯಾಕೆ ಹಿಂಗೆ ಅಡಿಗೆ ನೀನು? ನನ್ನ ಮಾತು ಕೇಳೋಲತ್ತ, ನಿನ್ನೊಳಗೆ ಕೇಳ್ತಿರೋದು. ಜಿ ಎಮ್ ಸರ್ ನೋಡು ನಿನಗೆ ಹೆಂಗೆ ಅಷ್ಟೊಂದು ದೊಡ್ಡ ಗಿಫ್ಟ್ ಎಲ್ಲ ಹೆಂಗೆ ಕೊಡ್ಸವ್ರೆ ಅಂದ್ಬಿಟ್ಟು ಹೊಸಿ ಅರ್ಥ ಮಾಡ್ಕೊಂಡು ನೀನು ಯಾಕೆ ಹೇಳ್ತೀನಿ ಅಂದ್ಬಿಟ್ಟು. ಬವ್ವ ಆಮೇಲೆ ಏನೋ ಒಂದು ಸರ್ಪ್ರೈಸ್ ಕೊಡ್ತೀವಿ ಅಂತ ಅಂತವ್ರು ನಿನಗೆ. ನಿಜಕ್ಕೂ ನೀನು ಅದೃಷ್ಟನೇ ಕುಲಾಯಿಸ್ಬಿಟ್ಟದೆ ಕಣ್ಣು ಲತಾ. ನೆನ್ನೆಸ್ ನೋಡಿದ್ರೆ ನೆಕ್ಲೆಸು, ಆಮೇಲಿಂದ ಒಡವೆ ಎಲ್ಲನೂ ಕೊಟ್ಟದೆ. ಹ್ಮ್, ಈಗ ನೋಡಿದ್ರೆ ಆ, ಬನ್ನಿ ಸರ್ಪ್ರೈಸ್ ಆಗಿ ಏನೋ ಕೊಡಬೇಕು ಅವ್ರಿಗೆ, ಕರ್ಕೊ ಬನ್ನಿ ಕಮಲಮ್ಮವ್ರೆ ಅಂತ ಫೋನ್ ಮಾಡಿದ್ದು. ಅದಕ್ಕೆ ಕಣವೆ ಬಾ ನೀನು ಹೋಗದ. ನೋಡ್ಲತ್ತ, ಇಂಥ ಅವಕಾಶ ಮತ್ತೆ ಸಿಗಕ್ಕಿಲ್ಲ ನಿನಗೆ. ನನಗೇನು ಹೊಟ್ಟೆ ಉರ್ದದವ, ಹೆಂಗೋ ನಮ್ಮವ್ರು ತಮ್ಮವ್ರು ಬದುಕ್ಲಿ ಅಂತ ತಾನೇ ನನ್ನ ದಾರಿ ತೋರ್ತಾ ಇರೋದು. ಆ ಸೋಂಬೇರಿ ಗಂಡನ ಕಟ್ಕೊಂಡು ಪಾಪ ವನವಾಸ ಸುತ್ತೀಯಲ್ಲ ಅಂದ್ಬಿಟ್ಟು ನಾನೇನೋ ಒಂದು ದಾರಿ ತೋರಿದ್ರೆ ನೀನು ನನ್ನ ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ. ಬಾ ಕ ಲತಾ, ನಾನು ಹೇಳೋದು ಅರ್ಥ ಮಾಡ್ಕೋ.
ಆಂಟಿ, ತಪ್ಪು ತಿಳ್ಕೊಬೇಡಿ ಕಣಂಟಿ, ನಾನು ಬರೋಕ್ಕಾಗಿಲ್ಲ. ಆಮೇಲೆ ಗೋವಿಂದನ್ ಗೊತ್ತಾದ್ರೆ ಸುಮ್ಮನೆ ಅದನ ಆಂಟಿ. ನಿಜವಾಗ್ಲೂ ನನಗೆ ಒಂಥರ ಭಯ ಆಯ್ತದೆ ಕಣಂಟಿ. ನನಗೆ ಯಾಕೋ ಕಣೆ, ನನಗೆ ಒಪ್ತೇನೆ ಇಲ್ಲ ಮನ್ಸು ಕಣಂಟಿ.
ಇದೇ ನಿಂಗಡಿ ನೀನು ನೀನು ಸರಿ ಕಂತ ಹಾಕು. ಹಿಂಗೆ ಎದ್ರಕೊಬಿಟ್ರೆ ಆದದಲತ್ತ ನೀನು ಧೈರ್ಯವಾಗಿರು ನೀನು. ಏನು ಪ್ರಪಂಚದ ಮೇಲೆ ಯಾರು ತಪ್ಪನೆ ಮಾಡಕ್ಕಿಲ್ವಂಗಾರೆ, ನೀನೊಳೆ ಸರಿ ಕಂತ ಹಾಕು. ಏನು ಏನು ಮಾಡ್ಬಾರ್ದು ಮಾಡು ಅಂತ ಅಂದ ನಾನು. ಪಿಕ್ಚರ್ ಸಿನಿಮಕ್ಕೆ ಹೋಗದ ಅಂತ ಅಂದೆ, ನಾನು ಇರಕ್ಕಿಲ್ವಾ? ನೀನು ಅಲ್ಲಿ ಇಲ್ಲಿ ಕರೆದಾಗ ಬರ್ಲಿಲ್ಲ ಅಂದರೆ ನೀನು ಅವನು ಇಂಟ್ರೆಸ್ಟ್ ಕಳ್ಕೊತಾನೆ ನಿನ್ನ ಮೇಲೆ. ಅದಕ್ಕೆ ನಾನೇನು ನಿನ್ಗೆ ಕೆಟ್ಟ ಕೆಲಸ ಮಾಡು ಅಂತ ಹೇಳ್ತಾ ಇಲ್ಲ. ಜೊತೆಲಿ ಬಂದು ಉಣ್ಕೊ ತಿನ್ಕೋದು ಒಂದು ಪಿಕ್ಚರ್ ನೋಡೋಕ್ಕೇನು ಏನು ಕಾಸು ಕೊಡ್ಬೇಕಾ? ಅವನೇ ಕಾಸು ಕೊಟ್ಟು ಎಲ್ಲಾನು ತೆಗೆದು ಕೊಡ್ತಾನೆ ತಿನ್ನಕ್ಕೆ ಉಣ್ಣಕ್ಕೆಲ್ಲವ. ಬರ್ಬೇಕಾರೆ ಶಾಪಿಂಗ್ ಬೇರೆ ಹೋಗದ ಅಂತ ಅಂದಾನೆ. ನಿನ್ಗೆ ಏನು ಬೇಕು ಎಲ್ಲ ತಕೊಬಿಡುವೆ, ಬಾ ನೀನು. ಯಾರ ಮನೆ ಹಾಳು ಮಾಡಕ್ ನಿಂತಿದ್ದಳ ಕಣೆ ಗುರ್ಸಟ್ಟಿ. ಬಂದಿಯವ? ಜಿ ಎಮ್ ಸರ್ ಫೋನ್ ಮಾಡಿದಾಗ ಹೇಳಲ್ಲ. ಓಹೋ, ಲತನ್ ಫೋನ್ ಮಾಡಿದ್ದಾಳ, ಯಾಕೆ ಜಿ ಎಮ್ ಸರ್ಗೆ ಅಂತ ಇದ್ದಾಳು? ಜಿ ಎಮ್ ಸರ್ ಫೋನ್ ಮಾಡಿದಾಗ ಹೇಳದ ಅಂತವಳೆ, ಕೇಳಿಸ್ಕೊಳ್ಳದ ಏನೇನು ಮಾತಾಡೋಳು ಅಂತ.
ಆಂಟಿ, ನಾನು ಯಾವ್ದಕ್ಕೂ ಹೇಳ್ತೀನಿ ಸುಮ್ಕಿದ್ದೀನಿ, ಒಂದು ಅರ್ಧ ಗಂಟೆ ಫೋನ್ ಮಾಡ್ತೀನಿ.
ನೀನು ಹಿಂಗ ಆದ್ರೆ ಕಷ್ಟ ಕಲ್ಲತ್ತ. ಹ್ಞೂ, ನಾನು ಹಿಂಗೆ ಅಂತೀನಿ ಅಂತ ತಪ್ಪು ತಿಳ್ಕೊಬೇಡ. ನಿಜಕ್ಕೂ ಹಿಂಗಾದ್ರೆ ನಿಂದು ಭಾಳ ಕಷ್ಟ ಆಯ್ತದೆ. ಅಲ್ಲ ಕಣವ, ಅರ್ಥ ಮಾಡ್ಕೊ. ನಿನ್ನೊಳಗೆ ಕಲ್ವ ಹೇಳ್ತಾ ಇರೋದು, ನಿನ್ನೊಳಗೆ ಕಲ್ವವ.
ನಾನು ಯಾಕೆ ಹೇಳೋನು ಅಂತ ಅರ್ಥ ಮಾಡ್ಕೊ. ನಾಳೆಗೆ ನಾನು ಹೇಳದ್ನಲ್ಲ ಹಂಗೆ ಮಾಡು ಮತ್ತೆ, ಸರಿಯವ? ನನ್ನ ಮಾತು ಕೇಳಲ್ಲ ತಾ, ನಿನಗೆ ನೆಮ್ಮದಿಯಾಗಿರ್ಬೋದು ನೀನು. ನನ್ನ ಮಾತು ಕೇಳೋರು ನಿನಗೆ ನೋಡು ಎಲ್ಲ ಒಳ್ಳೇದಾಗೋದು. ಇಲ್ಲಾಂದ್ರೆ ಭಾಳ ಕಷ್ಟ ಅನ್ಭವಿಸ್ಬೇಕಾಯ್ತದ ನೀನು, ತಿಳ್ಕೊಬಿಡು. ಏನು ಭಾಳ ಮಾತಾಡ್ತಾಳಲ್ಲ. ಇನ್ನೇನವಲ್ಲತ್ತ? ಇನ್ನೇನು? ಸರಿ, ಸಾರೇನು ಮಾಡಿದವ?
ಹ್ಮ್, ಇದೆ ಕಂಟಿ ಟ್ರ್ಯಾಕ್ ಚೇಂಜ್ ಮಾಡ್ತಾ ಇದೀರಿ?
ಅಯ್ಯ ನಾನವ ಉಪ್ಪೆಸರು ಮಾಡಿದೆ ಕಣವ, ಉಪ್ಪೆಸರು ಮಾಡಿದೆ. ಸೊಪ್ಪು ಬೇಳೆಕಾಳು ಹಾಕ್ಬಿಟ್ಟು ಉಪ್ಪೆಸರು ಮಾಡಿದೆ. ಇನ್ನು ಯಾರು ತಂದು ಕೊಟ್ಟಾರ ನನಗೆ? ನನ್ನ ಗಂಡ ಮೂರು ತಂದು ಕೊಟ್ಟಾನ. ದರ್ದು ನನ್ನ ಮಗ, ಲೋಪರ್ ನನ್ನ ಮಗ, ಕಿತ್ತೋದ್ ನನ್ನ ಮಗ, ಕಟ್ಕೊಬಿಟ್ಟು ನಡ್ ನೀರಲ್ಲಿ ಕೈ ಕೊಟ್ಟ. ದರ್ದು ನನ್ನ ಮಗ ಆಗಿರೋ ಅಂದ ಚಂದಕ್ಕೆ ಕಿತ್ತೋದ್ ನನ್ನ ಮಗ. ಏನ್ ಸುರು ಸುಂದರ ನಂಗೆ ನಂಗೆ ಹಾಕೊಂಡು ಲೋಪರ್ ನನ್ನ ಮಗ, ಗತ್ಕೆಟ್ಟ ನನ್ನ ಮಗ, ನನ್ನ ಮೋಸ ಮಾಡಿ ಅನ್ಯಾಯ ಮಾಡಿ ಇವತ್ತು ನನ್ನ ನಡ್ನೀರ ಕೈ ಬಿಟ್ಟ. ಅವ್ನು ಉದ್ಧಾರ ಹಾಕಿಲ್ಲ ಹೆಂಗಾರೆ ಅಲ್ಲಿ. ನಾನು ಸಾಪ ಹಾಕಿದ ತಟ್ಟೆ ತರ್ತದೆ ಅಲಕರ್ಲತ್ತ. ತರಕಾರಿ ಅಂಗಡಿ ಮಡ್ಗವನೆ ಅಷ್ಟು ಅಪ್ಪಕ್ಕೆ. ಅವನ ಹೆಣ ಬಿದ್ದೋಗ, ಅವ್ನು ಬರ್ಬಾರ್ದು ಬಂದು ಹೋಗ, ತೇಲೋಗ. ಅವನು ಹೆಣವ ನಾಯಿಗಳು ಎಳ್ದಾಡ್ಕೊಂಡ್ ತಿನ್ನ. ನನಗೆ ಒಂದು ದಿವಸ ತಗೋ ಒಂದು ಕೆ ಜಿ ತರಕಾರಿಯ ಮಾಡ್ಕೊ ಉಣ್ಣು ಅಂತ ಅನ್ನಿಲ್ವ ನನ್ನ ಮಗ? ದರ್ದ್ರು ನನ್ನ ಮಗ, ಕಿತ್ತೋದ್ ನನ್ನ ಮಗ, ಲೋಪರ್ ನನ್ನ ಮಗ. ಅವನು ಉದ್ಧಾರ ಅದಾನ ಅವನು. ಏನೇ ಆದ್ರೂ ಅವನು ಹಾಳು ಬಿದ್ದೋಗದೆ ಯಾವ್ದಂಗಾರ ಅಲ್ಲಿ. ಅವ್ನು ಉದ್ಧಾರ ಅಂತೂ ಐಕಿಲ್ಲ. ನನ್ಗೆ ಇಷ್ಟ ಅಯ್ಯೋ ಅಪ್ಪ ಅನ್ಸಿದ್ರೆ ಉದ್ಧಾರ ಅದಾನ ಅವನು. ಲೋಪರ್ ನನ್ನ ಮಗ, ಕಿತ್ತೋದ್ ನನ್ನ ಮಗ, ಅವ್ನು ಹಾಳು ಬಿದ್ದೋಲಿ ನನ್ಗೆ ಯಾಕೆ ಅವ್ನ ಸುದ್ದಿ ನೋಡ್ಲತ್ತ. ಒಂದೇನು ಇಲ್ಲ ಕಣ, ಸಾರ್ಗೂ ಇಲ್ದನೆಯ, ಸೊಪ್ಪು ತರಕಾರಿನೂ ಇಲ್ದನೆಯ, ಬರೀಯ ಹುಳಿಕಾಳಿಗೆ ಉಪ್ಪೆಸರು ಮಾಡಕ್ಕೆ ಅಂದ್ಬಿಟ್ಟು ಹುಳಿಕಾಳು ನೋಡಿದ್ನ ಉಳ್ಸ್ಕೊಂಡಿದ್ದು ಅಂದ್ಬಿಟ್ಟು ಬೇಳೆಕಾಳು ಹಾಕಿ ಉಪ್ಪೆಸರು ಮಾಡೀವಿ. ಹಂಗೆ ನನ್ನ ಪರಿಸ್ಥಿತಿ ಹಂಗ ಆಗದೆ. ಆ ನನ್ನ ಮಗ ಮಜಾ ಮಾಡ್ಕೊಂಡು ತಿರ್ಗ್ತಾ ಕೂತವನೆ, ಕಟ್ಕೊಂಡು ಮೋಸ ಮಾಡ್ಬಿಟ್ಟು. ಏನ್ ಮಾಡಿಯವ? ಸರಿ ಕಣ್ಲತ್ತ.
ಏನೇನು ಮಾತಾಡ್ತಿರಲ್ಲ ಯಾಕಂಟಿ? ಏನೇನು ಸುಮ್ ಸುಮ್ಮನೆ ಏನೇನೋ ಮಾತಾಡ್ತಾ ಇದೀರಿ?
ಇವನ ಸಾವುತಿ ಇಲ್ಲೇ ನಿಂತಿದ್ಲು ಕಣವ. ಆ ಮುಂಡೆ ಅಕ್ಕೆಯ ಕೇಳಿಸ್ಕೊಳ್ಳಿ ಅಂದ್ಬಿಟ್ಟು ಹಂಗಂದೆ. ಹ್ಮ್ ಮಾತಾಡ್ತಾರೆ ಹಿಂದ್ಗಡೆ ಮ ಬಂದು ಮೆತ್ತ ನಿಂತೊಳೆ ಕಣ್ ಮಗ, ಬೆನ್ನಿನ್ಗಡೆ ಮಳ್ಳಿ ಹಂಗೆ ಕೇಳಿಸ್ಕೊತವ.
ಆ ಆಂಟಿ, ನಿಮ್ದು ಅಮ್ಮ ಹುಷಾರು ಕಣಂಟಿ, ನಿಮ್ಮ ಬಾಯಿ ಸರಿಲ್ಲ, ಮೆತ್ತಗೆ ಮಾತಾಡಕ್ಕಿಲ್ಲ ನೀವು. ಅದೇ ಕಂಟಿ ಅಲ್ಲಿಗೆ ಹೋಗಿದ್ರಿ ನೀವು ಅವ್ಳ ಮುಂದಕ್ಕೆ?
ಏ ನಾನೇ ಕವ ಹೋಗೋಣ ಅವಳ ಮುಂದಕ್ಕೆ. ಅವಳೇ ನಾನು ಹಿಂದ್ಗಡೆ ಬಂದು ನಿಂತ್ಕೊಂಡಿದ್ಲು. ಅದಕ್ಕೆ ಸರಿಯಾಗಿ ಹೇಳಿದ್ ನಾನು. ಅದಕ್ಕೆ ನೆವೆ ತಕೊಂಡ್ ಸುಮ್ಮನೆ ನಂಗೆ ಬೋದಿದ್ದು. ನೀನು ಬೇಜಾರು ಮಾಡ್ಕೋಬೇಡ, ಇದೇ ನೀವು ಆಂಟಿ ಹಿಂಗೆ ಮಾತಾಡ್ಬಿಡ್ತಲ್ಲ ಅಂದ್ಬಿಟ್ಟು ಅವಳು ಗುರ್ಸ್ಬೇಕು ಅಂದ್ಬಿಟ್ಲೆ ನಾನು ಮಾತಾಡಿದ್ದು.
ಅಯ್ಯೋ, ಸಿಕ್ಕಿಲ್ಲ ಆಂಟಿ, ಹುಷಾರು ಕಣಂಟಿ. ಅವ ಅಮ್ಮ ಅವ್ರು ಇದ್ದಾಗ ಮಾತಾಡಕ್ಕೆ ಹೋಗ್ಬೇಡಿ ನೀವು.
ಅಯ್ಯೋ ನನಗೆ ಗೊತ್ತಿಲ್ವಾ? ಅದಕ್ಕೆ ಹಂಗಂದಿಯೇ, ನನಗೆ ಗೊತ್ತಿಲ್ವವ? ಎಲ್ಲೆಲ್ಲಿ ಹೆಂಗೆ ಹೆಂಗೆ ಇರ್ಬೇಕು ಅಂತ ನನ್ಗೆ ಗೊತ್ತು ಕಣ್ಮಗ. ಹೆಂಗ್ ಮಾಡಿ ಹೇಳೀಗ? ಜಿ ಎಮ್ ಸರ್ ಫೋನ್ ಮಾಡ್ತಾವ್ರೆ, ಹೇಳ್ಬೇಕು ಅವ್ರಿಗೆ.
ಆಂಟಿ, ನಾನು ಯಾವ್ದಕ್ಕೂ ಸಂಜೆಗೆ ಫೋನ್ ಮಾಡ್ತೀನಿ ನಿಮಗೆ, ಸುಮ್ಕಿರಿ ನೀವು.
ಹ್ಞೂ ಸರಿ ಕಣವ, ಆಯಿತು ಮಾಡು ಮತ್ತೆ. ಅಲ್ಲ ಏನಿದು ಲತನ್ ಕುಟೆ ಈ ಪಾಟಿ ಮಾತಾಡ್ತಾವಳಲ್ಲ, ಅದೇನು ಮಾತಾಡಿದ್ಲು ಅದು ಸರಿ ಕೇಳಿಸ್ತು ಇಲ್ಲ. ನಾನು ಮುಂದಾಗಿ ಬಂದಿರೋ ಗೊತ್ತಾಗೋದು. ನಾನು ನೋಡ್ಬಿಟ್ಟು ಟ್ರ್ಯಾಕ್ನ ಚೇಂಜ್ ಮಾಡಿಬಿಟ್ಟು ಏನೇನೋ ಮಾತಾಡ್ತಾವಳಲ್ಲ.
ಏನೋ ನಡೀತಾ ಇದೆ, ಸುಮ್ಮನೆ ಬಿಡಬಾರ್ದು, ಇದನ್ನ ಕಂಡಿಡಿನೇ ಬೇಕು. ಮೊದಲು ಅತ್ತೆಗೆ ಹೇಳ್ಬಿಟ್ಟು ಏನೋ ಲತನ ಹಾಡ್ದಾರಿಗೆ ಎಳಿತಾವಳೆ ಅನ್ನೋದನ್ನ ಹೇಳ್ಬೇಕು ಅತ್ತೆಗೆ ಮೊದಲು. ಹೆಂಗಾರ ಪತ್ತೆ ಮಾಡಿಬಿಟ್ಟು ಯಾಕಡದ್ರ ಹೊಡಿಬೇಕು ಈ ಮುಂಡೆಗೆ. ಅದ ಹೆಂಗೋ ಪಾಪ ಹೆಣ್ಣು ಗಂಡ ಮನೆ ಅಚ್ಚುಕಟ್ಟಾಗಿ ಬಾಯಾಟ ಮಾಡ್ಕೊ ಹೋಯ್ತದೆ ಗಂಡನ ಕೊಟ್ಟೆ. ಇವಳು ಅದು ಕೂಳಿ ಅಂತ ಕೂತವಳಲ್ಲ ಗಂಡನ ಹೆಂಡ್ತಿ ಮಧ್ಯದಲ್ಲಿ. ಇವಳು ಎಲ್ಲಿಗ ಕರಿತಾ ಇದ್ಲ ಹೆಣ್ಣ ಅಂತ ಅರ್ಥ ಆಯ್ತಲ್ವಲ್ಲ. ದರಿದ್ರ ಮುಂಡೆ ಯಾವ ಬುದ್ಧಿ ಕಲ್ತಾಳೆ? ಆ ಇವಳು ಸುಮಾರಾಗಿ ಬುದ್ಧಿ ಕಲ್ತಾಳೆ ಇವಳು ಮನೆ ಹಾಳು ಬುದ್ಧಿಯ. ನೋಡ್ರಪ್ಪ, ಅದೇನೋ ಅದೇನು ಮಾತಾಡ್ರು ಕೇಳಿಸ್ತಿಲ್ಲ. ಒಟ್ಟಿಗೆ ಲಾತನ್ ಕೊಟ್ಟು ಮಾತಾಡ್ತಾಳೆ ಬಾರ್ ಬಾರಿಯ. ಆಮೇಲೆ ಇವು ಅವಳು ಬರೋದು ಹೋಗೋದು, ಇವಳು ಅಲ್ಲಿಗೆ ಹೋಗೋದು ಅವಳು ಇಲ್ಲಿಗೆ ಬರೋದು, ಏನೇನೋ ಭಾಳ ನಡೆಸ್ತವ್ರೆ. ಅದೇನು ಅಂತ ನನಗಿನ್ನೂ ಪತ್ತೆಯಾಗಿಲ್ಲ. ಹೆಂಗಾರೆ ಅಲ್ಲಿ ಈ ವಿಷಯವ ಮುಚ್ಚಿ ಮಡ್ಗೋದು ಬೇಡ. ನನಗೆ ಯಾಕೋ ಅನುಮಾನ. ಸರಿ ಮಾಡಬೇಕು ಹೆಂಗಾರು ಮಾಡಿ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ. ಏನು ಸಮಾಚಾರ ಅಂತಾನೆ ಅರ್ಥ ಆಯ್ತಲ್ವಲ್ಲ ಇವಳ್ದು ಮಳ್ಳಿದು. ಹಾಂ ಅಲ್ಲ ಬೆಣ್ಣ ಏನು ಅವಳು ಇವಳು ಸವಾಸ್ದಂಗೆ ಸಂಘದಿಂದ ಸನ್ಯಾಸಿ ಕೆಟ್ಟ ಅನ್ನಂಗೆ ಒಳ ಸವಾಸ ಒಳ ಚೆನ್ನಾಗಿ ಮಾಡ್ಕೊಳೋದೆ ಬೆಣ್ಣು. ಆಳ್ಗರಿದ್ ಬುದ್ಧಿ ಬೇಡವಾ?